निन्दिनुते गिरिवरविन्द्यशिरोधिनिवासिनि विष्णुविलासिनि विष्णुनुते भगवति हे शिशिकण्ठकुटुम्बिनि भूरिकुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवणवर्षिणि दुर्धर थार धर्षिणि दुर्मुखमर्षिणि हर्षरते त्रिभुवन पोषिणि शङ्कर दोषिणि किल्बिषमोषिणि घोषरते धनुजनि रोषिणि दिति सुतरोषिणि दुर्मद शोषिणि सुते जय जय हे महिषा सुरमतिनि रम्यकपर्त्रिणि शीलसुते जगदं भमदं भगदं भवनप्रियवातिनि हासरते शिखरि शिरोमणि तु गतिमालय शृङ्गनिजालयमधरते मधुमधुरे मधुकैटभगन्तिनि कैटभन्ति निरासरते जय जय हे महिषासुरमर्तिनि रम्यकपर्तिनिशयिनसुते खण्डविखण्डितरुण्डवि तुण्डित शुण्ड गजाधिपते रिपुगज गण्डविदारण चण्ड पराक्रम शुण्ड मृगाधिपते नित भुजदण्ड निपादितखण्ड विपादितमुण्ड भटाधिपते जय जय हे महिषा सुरमार्दिनि रम्यकपर्दिनि शीलसुते ไกรณదుర్మదశత్రువర్โหदितదుర్ధర నిర్చరశక్తిప్రదే చతురవిచారగురీణమహాశివదూతకృతప్రమథాธิపదే దురితదురీహదురాశయదుర్వతిదానవదూతకృతतमతే జయజన్యహేయమహిషాసురమర్తినిรม్యకపర్తినిశైలసుతే मयि शरणागत वैरिवधूवर वीरमराभय रायकरे त्रिभुवनमस्तकशूलविरोधिशिरोधि कृतामलशूलकरे धूमि धुमि तामरदुन्दुखिनादमपोमुखरीकृत करे। जय जय हे महिषासुरमतिनि शीलसुते निज हुंकृति मात निराकृत धूम्रविलोचन धूम्रशते समरविशोणित शोणित बीजसमुद्भव शोणित बीचलते शिव शिव शुम्भ शुंभा जय जय हे महिषा ङ्गरडक्षणसङ्गपरिस्फुरदङ्गनटत्कटके कनकपिशङ्गपृषत्कनिशङ्करसद्भट शृङ्गहटा वटुके कृतचतुरङ्गबलक्षितिरङ्गघटद्बुरङ्गत् पटुके जय जय हे महिषा सुरमतिरि रम्य कपर्दिनिशीलसुते सुरललना तथेयि तथेयि तथाभिनयोत्तरनृत्यरते हासविलासकुलासमयि प्रणदास गणेमितप्रेम भदे झिरिकिटभिकटधिकटधि मि त्वनि घोरमृदङ्गनिनादरते जय जय हे महिषासुरमर्तिनि रम्यकपर्दिनि शैलसुते जय ज्य जये जय शब्द परस्तुति विश्वनुते झण झण झिम जिन झिमि झिं कृत नो मोहित पूतपते नटित नटार्भरटी नटनायक नाटित नाट्य सुगानरते जय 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 महिषा सुरमतिनि रम्यकपत्निशीलसुते सुमन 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 सुमनोहर आंदी उदय क्षण रजनी रजनी अजरवे प्रेम को न जाने राम रू राम से माने राम सिया की करुण कहा नन्दनु एक है पानी राम सिया राम सिया राम जय जय राम राम सिया ಹೆಸರು ಬಸವರಾಜ್ ಅಂತ ಹೇಳಿ ಇದೇ ಇಲ್ಲೇ ಮುಕ್ಕುಂಟಿ ಎರಡು ಕಿಲೋಮೀಟರ್ ದೇವಸ್ಥಾನದ ಅರ್ಚಕರು ಈ ದೇವಸ್ಥಾನದ ಅರ್ಚಕರ ಅಂದ್ರೆ ನಾವು ಈ ತಾಯಿ ಇಲ್ಲಿ ಬೆಳಕಿಗೆ ಬಂದಾಗಿಂದ ನಾವೇ ಇಲ್ಲಿ ಪೂಜೆ ಮಾಡೋದು ಅಂದ್ರೆ ಸುಮಾರು ಎಷ್ಟು ವರ್ಷಗಳಿಂದ ಎಷ್ಟು ಸುಮಾರು ಅಂದ್ರ ನಮ್ಗ ನನಗೆ ನೆನಪಿದ ಪ್ರಕಾರ ಅಂದ್ರೆ ಒಂದು ಮೂರು ತಲೆಮಾರ ಆಯ್ತು ಈಗ ನಮ್ಮ ನಮ್ಮಾತವ್ರು ನಮ್ಮ ತಾಪತಾರ ನಮ್ಮ ಅವರು ಈಗ ನಾವು ಮುಂಚೆನೂ ಇತ್ತು ಅದಕ್ಕಿಂತ ಮುಂಚೆನೂ ನಾವೇ ಮಾಡಿದ್ರು ಅಂತಾರೆ ರಾಜರ ಕಾಲದಾಗ ಯಾರು ಮಾಡಿದ್ರು ಗೊತ್ತಿಲ್ಲ ಈಗ ಜನರೇಷನ್ ಏನರ್ತಿ ಈ ನೆನಪಿನ ಮಟ್ಟಿಗೆ ನಮ್ಮ ನಮ್ಮ ಮಾಡ್ಕೊಂತ ಬಂದಾರೆ ಪೂಜೆ ಪೂಜೆ ಮಾಡ್ಕೊಂಡು ನಮ್ಮ ನಾಲ್ಕನೇ ತೆಲೀರಿದ್ರು ಆಮೇಲೆ ಇನ್ನೊಂದು ಕೇಳೆ ಏನಂದ್ರೆ ಈ ಒಂದು ನಾಡ ಹಬ್ಬ ಅಂದ್ರೆ ದಸರಾ ಏನು ದಸರಾ ಆಗ್ತಾ ಇದೆ ಅಲ್ಲ ಅದು ಈ ನೆಲದಿಂದಲೇ ಪ್ರಾರಂಭವಾಗಿರೋದಂತ ಒಂದು ಹೇಳಿಕೆ ಇದೆ ಅದ್ರ ಬಗ್ಗೆ ಹೌದು ರೀ ಫಸ್ಟು ಇಲ್ಲೇ ರಾಜರು ಕನಗಿರಿ ರಾಜರಿ ಫಸ್ಟಿಗೆ ಇಲ್ಲೇ ದಸರಾ ಈಗೇನು ಮೈಸೂರವಾಗಿ ಏನು ದಸರಾ ಮಾಡ್ತಾರೆ ಅದು ಮೂಲತಃ ಅಂಬಾರಿ ಐತೆ ಇಲ್ಲಿದೆ ಅಂತ ಹೇಳ್ತಾರೆ ಕೆಲವರು ಹಿಂದಿನವರು ಮೂಲತಃ ಇಲ್ಲೇ ಇಲ್ಲಿ ಯಾವ ರೀತಿ ಅಲ್ಲಿ ಯಾವ ರೀತಿ ದಸರಾ ಮಾಡ್ತಾರೆ ಇಲ್ಲೇ ಅದೇ ರೀತಿ ಮಾಡ್ತಾರೆ ಕಾಲಕ್ರಮೇಣವಾಗಿ ಅದು ಅಂಬಾರಿ ಅಲ್ಲಿ ಸಿಟ್ಟಾಗಿ ಈಗ ಮೈಸೂರಾಗೆ ಅಂತಾರೆ ಅಂಬಾರಿ ಇಲ್ಲಿದೆ ಅಂತ ಹೇಳ್ತಾರೆ ಇಲ್ಲಿ ಅಂಬಾರಿನೇ ಮೈಸೂರಿಗೆ ಶಿಫ್ಟ್ ಆಗಿದೆ ಅಂತ ಫಸ್ಟ್ ದಸರಾ ಪ್ರಾರಂಭ ಆಗಿದ್ದೆ ಇಲ್ಲಿ ಗುಮ್ಮಟಪುರದಿಂದ ಇಲ್ಲಿ ಇದೇ ದೇವಸ್ಥಾನ ಇದ್ದಾರೆ ಕುಮಾರರಾಮನ ಕುಮಾರರಾಮನ ಕಾಲಕಿನ ಮುಂಚೆ ಅನ್ಕೋಬಹುದು ಆನಂತರ ಈ ಒಂದು ದೇವಸ್ಥಾನದ ಹಬ್ಬ ಆಮೇಲೆ ಜಾತ್ರೆ ಬಗ್ಗೆ ದೇವಸ್ಥಾನದ ಹಬ್ಬ ಅಂದ್ರೆ ದಸರಾ ರೀ ದಸರಾ ಏ ಮೈಸೂರಾಗ ಯಾವ ರೀತಿ ದಸರಾ ನಡೀತ ಅದೇ ರೀತಿ ಒಂದು ಮೂವತ್ತು ವರ್ಷ ಮೇಲೆ ಐತ್ರಿ ಈಗ ನಮ್ಮ ಹೆಚ್ಚಾರ್ ಬೆನೆಯವರು ಅವರೇ ಎಲ್ಲಾ ಸ್ವಂತ ಅವ್ರದೇ ಖರ್ಚು ಎಲ್ಲ ಬಿಡಿ ರಾಮುಲ್ ಬೆನೆಯವರು ಬಿಲ್ಡಿಂಗ್ ಡೆವಲಪ್ಮೆಂಟ್ ಆಗಿರ್ಬೋದು ದೇವಸ್ಥಾನ ಡೆವಲಪ್ಮೆಂಟ್ ಆಗಿರ್ಬೋದು ಆಮೇಲೆ ಉಚಿತ ಸಾಮೂಹಿಕ ವಿವಾಹಗಳಾಗಿರ್ಬೋದು ಸುಮಾರು ಒಂದು ಮುನ್ನೂರು ಮದುವೆಗಳು ಮಾಡಿದ್ರು ಅವಾಗ ಒಂದು ಇಪ್ಪತ್ತು ವರ್ಷ ಕೆಳಗೆ ಇವಾಗ ಯಾಕಂದ್ರೆ ಅಲ್ಲೆಲ್ಲೆಲ್ಲೆಲ್ಲಿ ಎಲ್ಲೆಲ್ಲೆಲ್ಲಿ ನಡೆ ಎಲ್ಲ ಕಡೆ ಸಾಮೂಹಿಕ ಎಲ್ಲ ಕಡೆ ನೆಡೋದ್ರಿಂದ ಒಂದು ಐವತ್ತು ಅರವತ್ತು ಮಾಡಕತ್ತಾರೆ ದೇವಸ್ಥಾನದ ಬಗ್ಗೆ ನಂಬಿಕೆ ಬಗ್ಗೆ ಈಗ ಕೆಲವೊಂದು ಕಡೆ ಏನಾಗುತ್ತೆ ಅಂದ್ರೆ ಈ ಥರದ್ದು ಏನಾದರೂ ತಂದು ಕೊಟ್ರೆ ಆಮೇಲೆ ಕಾಯಿ ಕಟ್ಟಿದ್ರೆ ಈ ತರ ಏನಾದರೂ ಬಲವಾದ ನಂಬಿಕೆ ಇರ್ತವೆ ನಮ್ಮ ಹಾಡ ನಮ್ಮ ಬಯಕೆಗಳು ಇಡಿಯಲ್ಲ ಅದೇ ದಸರಿದಾಗ ಇನ್ನೊಂದು ದಸರಾ ಟೈಮ್ನಾಗ ಟ್ವೆಂಟಿ ಫೋರ್ ಅವರ್ಸು ಪ್ರಸಾದ ಕೊಡ್ತಾರೆ ನಮ್ಮ ನಮಗೆ ಇಪ್ಪತ್ನಾಲ್ಕು ತಾಸು ಪ್ರಸಾದ ರೀ ಬೆಳಗ್ಗೆ ಯಾರೋ ಬರಲಿ ಅವ್ರು ಏನೇ ಇರಲಿ ಮತ್ತು ಹೋಮಗಳು ಮಾಡಿಸ್ತಾರೆ ಹಾಂ ನಮಗೆ ಷಣ್ಮು ಹೋಮ ಗಣೇಶ ಹೋಮ ಸುದರ್ಶನ ಹೋಮ ಚಂಡಿ ಹೋಮ ಲಾಸ್ಟ್ ದುರ್ಗಾಷ್ಟಮಿ ಚಂಡಿ ಆಗುತ್ತೆ ಅಲ್ಲಿ ಏನು ಮಾಡ್ತಾರೆ ದಶಮಿ ದಿನ ಅಂಬಾರಿ ಆಗುತ್ತೆ ನಮ್ಮದು ಇಲ್ಲಿ ಅಂಬಾರಿ ಬಂದು ನವಮಿ ದಿನ ಅಂದರೆ ಕಂಡ ಪೂಜೆ ದಿನ ನಮ್ಮದು ಅಂಬಾರಿ ಒಂಬತ್ ದಿನ ಒಂಬತ್ ದಿನ ಅಂಬಾರಿ ಇದು ಬನ್ನಿ ದಿನ ಅಮ್ಮನ್ ತೇರ್ ಹೇಳ್ತೀವಿ ನಾವು ತೇರ್ ಹೇಳ್ತೀವಿ ಲಾಸ್ಟ್ ಅಲ್ಲಿ ದಶಮಿಗೆ ಅವರು ಅಂಬಾರಿ ಮಾಡ್ತಾರೆ ಅಂಬಾರಿ ಮಾಡ್ತಾರೆ ಅಂದ್ರೆ ಆನೆ ಆನೆ ಲಾಸ್ಟ್ ಟೈಮ್ ಇಲ್ಲಿ ಆನೆ ಗುಂಜಿ ತರಿಸಿದ್ರೆ ಆನೆ ಆಮೇಲೆ ಒಂದು ಮುದೋ ತರಿಸಿದಾರೆ ನಮ್ಗೆ ಜನರು ಸುಮಾರು ಅದೇ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಮೇಲೆ ರೀ ನಮ್ಗೆ ನೆನಪಿನ ನೆನಪಿರೋ ಪ್ರಕಾರ ಇಪ್ಪತ್ತು ವರ್ಷ ಮೇಲೆ ಅದೇ ಆ ಅಂಬಾರಿ ಒತ್ತೈತಿ ಲಾಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕ್ ಅದು ಆನೆ

ಯಾವುದೇ ಕಾರಣ ಇರಲಿ ಏನೋ ತೊಗೊಳೋದಿರಲಿ ಏನೋ ಮಾರೋದಿರಲಿ ಅವ್ರು ಬಂದ್ಬಿಟ್ಟು ಕುಂತ್ಕೊಂಡು ಕೇಳಿ ಇಲ್ಲಿ ಪ್ರಸಾದ ಹೆಂಗಿರುತ್ತಪ್ಪ ಅಂದ್ರೆ ಅಮ್ಮ ಎಡಗಡೆ ಹೂ ಕೊಡ್ತಾಳೆ ಒಳ್ಳೇದಾಗುತ್ತಪ್ಪ ನಿನಗೆ ಅಂದ್ರೆ ಎಡಗಡೆಯಿಂದ ಹೂ ಬರುತ್ತೆ ಮಾಡಬೇಕು ಮಾಡಲೇಬೇಕು ಅಂದ್ರೆ ಎಡಗಡೆ ಬರ್ತೀವಿ ಮಾಡಬಾರ್ದು ತಗೊಳ್ಳೇಬಾರ್ದು ಇದು ಬೇಡ ಬೇಡ ನಿನಗೆ ಒಳ್ಳೇದಾಗಲ್ಲ ಅಂದ್ರೆ ಬಲಗಡೆ ಕೊಡ್ತಾ ಕಮ್ಮಿ ಬಿದ್ದ ಆಂಜನೇಯ ಸ್ವಾಮಿದು ಬಲಗಡೆ ಬರ್ತದೆ ಹೂವು ಅಮ್ಮ ಎಡಗಡೆ ಕೊಟ್ಟರೆ ಒಳ್ಳೇದು ಆಂಜನೇಯ ಸ್ವಾಮಿ ಬಲಗಡೆ ಕೊಟ್ಟರೆ ಒಳ್ಳೇದು ಅವ್ರು ಎಡಗಡೆ ಕೊಟ್ಟರೆ ಬೇಡ ಅಮ್ಮ ಬಲಗಡೆ ಕೊಟ್ಟರೆ ಏನು ಮಾಡಂಗಿಲ್ಲ ಯಾವ್ದೇ ಶುಭ ಕಾರ್ಯಕ್ಕೂ ಇಲ್ಲಿಗೆ ಬರ್ಬೇಕಾದ್ರೆ ಯಾವ ವಾರ ನೋಡ್ತಾನೆ ಶುಕ್ರವಾರ ಮಂಗಳವಾರ ವಿಶೇಷ ಇದು ನಮಗೂ ನೆನಪಿರೋ ಮಟ್ಟಿಗೆ ಆತ್ಮ ಕಾಲದ ಬರದ್ ಶುಕ್ರವಾರ ಮಂಗಳವಾರ ವಿಶೇಷ ಕೇಳಕಂತಾನೆ ಶುಕ್ರವಾರ ಮಂಗಳವಾರ ದೇವಿ ವಾರನೇ ವಿಶೇಷ ರೀ ಕೇಳೋದ್ನ ಒಂದು ಬೋರ್ ಪಾಯಿಂಟ್ ಇರ್ಬೋದು ಒಂದು ಯಾವ್ದೋ ತನ್ನ ನೋಡಿ ಬಂದಿರ್ಬೋದು ಇಲ್ಲ ಯಾವ್ದೋ ಒಂದು ಮನೆ ಒಗ್ತಿ ಮಾಡೋದಿರ್ಬೋದು ಮನೆ ಮನಾಗ ಮಾಡೋದಾಗಿರ್ಬೋದು ಯಾವುದೇ ಮಾಡ್ಲಿ ಒಳ್ಳೆ ಕಾರ್ಯ ಮಾಡ್ಲಿ ಪ್ರತಿ ವರ್ಷ ಈಗ ಇಲ್ಲಿ ಸಾಮೂಹಿಕ ಮದುವೆಗಳು ಏನ ಸಾಮೂಹಿಕ ಮದುವೆ ದಸರಾ ದಸರಾದಲ್ಲಿ ದಸರಾ ಬಿಟ್ರೆ ಅವ್ರವ್ರು ಬಂದು ಇಂಡಿವಿಜುವಲ್ ಆಗಿ ಮಾಡ್ಕೊಂಡು ಹೋಗ್ತಾರೆ ಬೇರೆ ಊರಿಂದ ಏನಾದ್ರು ತೊಗೊಂಬರಂದು ಪೂಜೆ ಮಾಡುವಂತದ್ದು ಏನಾದ್ರೂ ಈಗ ಕೆಲವೊಬ್ರು ಏನಂದ್ರೆ ದೇವಿಗೆ ಮನೆ ದೇವ್ರಂತ ಮಾಡ್ತಾರೆ ಮನೆ ಅಂತ ಮಾಡ್ಕೊಂಡ್ರೆ ಏನು ಅವರು ಸಣ್ಣ ಸಣ್ಣ ಮಾಡ್ತಾರೆ ಆಮೇಲೆ ಬೇಟೆ ಎಲ್ಲ ಮಾಡ್ತಾರೆ ಸೀರೆ ಅಮ್ಮ ಏನಕೊಂಡ ಎಲ್ಲ ಮಾಡ್ತಾರೆ ಜಾತ್ರೆ ದಿವ್ಸ ಅದು ಇದು ತಗೊಂಡ್ಬರ್ತಾರೆ ರಥೋತ್ಸವ ಯಾವ ದಿನದಿಂದ ನಡೆಯುತ್ತೆ ನಾ ಅದು ದಶಮಿಗಿರಿ ದಶಮಿ ದಶಮಿ ದಿನ ರಥೋತ್ಸವ ಆಮೇಲೆ ಶ್ರಾವಣ ಮಾಸದಾಗ ಒಂದ್ಸಲ ರಥೋತ್ಸವ ಆಗುತ್ತೆ ನಮ್ದು ಶ್ರಾವಣ ಮಾಸದಾಗ ಈಗ ಐದು ಸೋಮವಾರ ಬಂದ್ರೆ ನಾಲ್ಕನೇ ಸೋಮವಾರ ದಿನ ಅಮ್ಮ ಒಳಗೆ ಹೋಗ್ತಾರೀ ಹಂಪಿಗೆ ಅದು ಇರೋದು ಮೂಲತಃ ಒಂದು ಇದೇ ಸ್ವರೂಪನ ಮೂರ್ತಿ ಐತ್ರಿ ಪಲ್ಲಕ್ಕಿ ಮೂರ್ತಿ ಅದು ನಮ್ಮಲ್ಲೇ ಇರೋದ್ರಿ ಆ ಮೂರ್ತಿನ ಕರ್ಕೊಂಡು ನಾವು ಆಂಜನೇಯ ಸ್ವಾಮಿಗೆ ಗುಡಿ ಹತ್ರ ಬರ್ತೀವಿ ರೀ ಊರಾಗ ಮುಕುಂಪ್ಯಾಗ ಅಲ್ಲಿಂದ ಪಲ್ಲಕ್ಕಿ ಪಲ್ಲಕ್ಕಿಯಾಗ ಅಮ್ಮನ ಕುಂದರ್ಸ್ಕೊಂಡು ಇರುಪಾಬ್ರ ಗಾಡಿ ತಕ್ಕ ರಾಮ ಇದ್ರ ಸೇತುವೈತಲ್ಲ ಅಲ್ಲಿಗೆ ನಡ್ಕೊಂಡು ಹೋಗ್ತೀವಿ ರೀ ನಾವು ಅಮ್ಮನ ಒಳ ಸ್ನಾನಕ್ಕೆ ಅಲ್ಲಿ ಒಳೆ ಸ್ನಾನ ಮುಗಿಸ್ಕೊಂಡ್ಬಂದು ಅಲ್ಲಕ್ಕಿ ಪಲ್ಲಕ್ಕಿ ಮೂಲಕ್ಕೆ ಕರ್ಕೊಂಡೋಗಿ ವಾಪಸ್ ಇಲ್ಲಿಗೆ ಕರ್ಕೊಂಡ್ಬರ್ತೀವಿ ಫಾಮರ್ ದಿನ ಇಲ್ಲಿ ಕರ್ಕೊಂಡ್ ಬಂದ ಮೇಲೆ ಮರುದಿನ ಮಂಗಳವಾರ ದಿನ ಶ್ರಾವಣ ಮಾಸದಾಗ ಜಾತ್ರೆ ಇರುತ್ತೆ ರಥೋತ್ಸವ ಇರುತ್ತೆ ಆಮೇಲೆ ನಾಳೆ ಬಾಂಧೂ ದಿನ ಜಾತ್ರೆ ಇರುತ್ತೆ ಮರುದಿನ ಬಾಂಧುಣಿ ಮರುದಿನ ಹುಣಿವೆ ಆದ್ಮೇಲೆ ಹುಣಿ ದಿನನ ಅಮ್ಮನ ಕರ್ಕೊಂಡ್ಬರ್ತೀವಿ ಅಮ್ಮನ ಹುಡುಗಿಲಿಗೆ ಪಲ್ಲಕ್ಕಿಯಿಂದ ಕರ್ಕೊಂಡ್ಬರ್ತೀವಿ ಮೊದ್ದಿನ ಜಾತ್ರೆ ರಥೋತ್ಸವ ಏನಿಲ್ಲ ಒಳಗೆ ಸಣ್ಣ ತೆರತೆಲ್ರಿ ಹಾ ಹಾ ಅದು ಒಂದೇ ತೆರೆ ಅದು ಮತ್ತೆ ವಿಶೇಷವಾಗಿ ಉಳಿದ ದಿನಗಳಲ್ಲಿ ರಥೋತ್ಸವ ಸೇವೆ ಅಂತ ಬೇರೆ ಕಡೆ ಮಾಡ್ತಾ ಇರ್ತಾರೆ ನಾವು ಮಾಡಿಲ್ರಿ ಅದು ನಮ್ಗೆ ಐತ್ರಿ ನಮ್ಮ ತಲೆ ಒಳಗೆ ಐತ್ರಿ ಹಾ ಇನ್ನಾದ್ರೆ ಚರ್ಚೆ ಮಾಡಾಕತ್ತಾರೆ ಎಲ್ಲರೂ ಊರನ್ ದೈವಂದ ಮೇಲೆ ಎಲ್ಲರೂ ಒಮ್ಮತದಿಂದ ನಡೆಸ್ಬೇಕ್ರೆ ಈಗ ಕೆಲವೊಂದ್ ದಿವಸ ಮಾಡೋದು ಕೆಲವೊಂದ್ ತನ ಇರ್ಲಿ ಕಟ್ ಎಲ್ಲರೂ ಕುತ್ಕೊಂಡು ಮಾತಾಡಿ ಅದನ್ನು ಅಮಾವಾಸ್ಯಾಗೆ ಹುಣಿಮೆಗೆ ಯಾರೋ ದೇವಸ್ಥಾನ ಸಮಿತಿ ಇದೆಯೋ ಅಥವಾ ಸಮಿತಿ ಮುಕ್ಕುಂಪಿ ದೈವನೇ ಮುಕ್ಕುಂಪಿ ಗುಡ್ಡ ದೈವನೇ ನಿಂತ್ಕೊಂಡು ಎಲ್ಲ ಮಾಡೋದ್ರಿ ಅದ ಮೂಲತಃ ಇದು ಟ್ರಸ್ಟ್ ಅಧ್ಯಕ್ಷರಂದ್ರೆ ಸದ್ಯ ಮಟ್ಟಿಗೆ ನಮ್ದು ಎಲ್ಲ ನಮ್ಮ ಶ್ರೀನಾರ್ದನ ನುಡ್ಕೋದ ಅವ್ರ ಕೈ ಕಳಗೆ ನಾವೆಲ್ಲಾರು ಕೆಲಸ ಮಾಡ್ತೀವಿ ಬರ್ತಾ ಇರ್ತಾರೆ ಬರ್ತಾರೆ ಶುಕ್ರವಾರ ಮಂಗಳವಾರ ಕಂಡೀಷನ್ ಅವ್ರೆಲ್ಲಿದ್ರು ಬರ್ತಾರೆ ಏನೋ ಬೇರೆ ಕಡೆ ದೂರ ಏನೋ ತಮ್ಮ ಏನೋ ಬೇರೆ ಬಿಸ್ನೆಸ್ ಹೋಗ್ತಾರೆ ಶುಕ್ರವಾರ ಮಂಗಳವಾರ ಇಲ್ಲಿ ಊರಾಗಿದ್ರೆ ಮಾತ್ರ ಬರ್ತಾರೆ ಶಾಸಕರು ಹೆಂಗ ಈಗ ಶಾಸಕರು ಇಲ್ಲಿ ಶಾಸಕರು ಅದ ರೀ ನಾವು ಶಾಸಕರ ಬಗ್ಗೆ ನಾವು ಅಷ್ಟು ಅಷ್ಟೇನು ಹೊಸ್ತಾಗಿ ಬಂದಿದ್ದಾರೆ ಅವರು ಈ ನಾಡಿಗೆ ಬಂದಾರೆ ರೀ ಅವರು ನಮಗೊಂದು ರಾಜಗೊಬ್ಬರ ಮಾಡಿ ಕೊಡ್ತೀನಿ ಅಂತ ಹೇಳಿದಾರೆ ರೀಸೆಂಟ್ ಆಗಿ ಎಲೆಕ್ಷನ್ ಮುಂಚೆ ಒಂದು ಎರಡು ಮೂರು ತಿಂಗಳ ಮುಂಚೆ ಬಂದ್ರಲ್ಲ ನನಗೆ ಅಮ್ಮಗ ನಾನು ಗೆ ನಾನು ಸೋಲಿ ಗೆಲ್ಲಿ ನಾನೊಂದು ರಾಜಗೊಪ್ಪರ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಅದ್ರ ಬಗ್ಗೆ ಯಾವುದೇ ಒಂದು ಮಾತು ಆಡಿಲ್ಲ ಗುಡಿಗೆ ಮುಂದೆ ಅಗ್ನಿ ಮುಂದೆ ಒಂದು ರಾಜಗೋಪ್ರ ಕೊನೆಯದಾಗಿ ಈ ನಮ್ಮ ಚಾನಲ್ ಮೂಲಕ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ತಾಯಿ ಆಶೀರ್ವಾದ ಎಲ್ಲರೂ ತೊಗೊಳ್ಳಿ ಯಾರೇ ಬಂದರೂ ಏನೇ ಕೇಳ್ಕೊಂಡ್ರು ಒಳ್ಳೇದಾಗುತ್ತೆ ಅವ್ರು ಏನು ಅನ್ಕೊಂಬರ್ರಿ ಅದು ಸಣ್ಣದಿರಲಿ ದೊಡ್ಡದಿರಲಿ ಒಳ್ಳೇದಾಗುತ್ತೆ ಅವ್ರ ಆಸೆಗಳು ಏನಿರ್ತಾವ ಈಡೇ ಇರ್ತವ್ರಿ ಕಂಪಲ್ಸರಿ ಹಂಡ್ರೆಡ್ ಪರ್ಸೆಂಟ್ ಈಡೇ ಇರ್ತವ್ರಿ ಇದು ಐತಿಹಾಸಿಕ ಹಿನ್ನೆಲೆ ಇರುವಂತ ದೇವಸ್ಥಾನ ಕುಮಾರ ರಾಮರಿಂದ ಹಿಡಿದು ಕನಕಗಿರಿ ಅರಸರು ಎಲ್ಲರೂ ಪೂಜೆ ಮಾಡ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ ಹಾಗಾಗಿ ಇದು ಒಂದು ಐತಿಹಾಸಿಕ ಮತ್ತೆ ಒಂದು ಧಾರ್ಮಿಕವಾಗಿ ದೊಡ್ಡ ದೇವಸ್ಥಾನ ಅಂತ ದೇವಸ್ಥಾನಕ್ಕೆ ಜನರು ಬರಬೇಕಾದ್ರೆ ಒಂದು ನಂಬಿಕೆ ಇಟ್ಕೊಂಡು ಬರ್ತಾರೆ ಹಾಗಾಗಿ ಇಲ್ಲಿ ಅವ್ರ ಜನರಿಗೆ ಬಂದಾಗ ಉಳ್ಕೊಳ್ಳೋದಕ್ಕೆ ಏನಾದ್ರೂ ವ್ಯವಸ್ಥೆ ಊಟ ಉಳ್ಕೊಳ್ಳೋಕೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಐತ್ರಿ ಹಾಲಿದೆ ಮಂಟಪ ಇದೆ ಕೆಲ ಇದು ಯತ್ತರ ನಿವಾಸ ಅಂತ ಮಾಡಪ್ಪ ಅಂತ ಅಂದ್ಕೊಂಡಿವ್ರಿ ಇತ್ತೀಚೆಗೆ ಸ್ಟಾರ್ಟ್ ಮಾಡಿವ್ರಿ ಈಗ ಒಂದು ಎರಡು ವರ್ಷದಿಂದ ಏನೂ ಡೆವಲಪ್ಮೆಂಟ್ ಇದ್ದಿಲ್ಲ ನಮ್ಮ ಜನವರ ಬಿಟ್ಟ ಮೇಲೆ ನಾವು ಏನು ಮಾಡಿದ್ದಿಲ್ಲ ಇತ್ತೀಚೆಗೆ ಒಂದು ಎರಡು ವರ್ಷದ ಕೆಳಗಡೆಯಿಂದ ನಾವು ಊರಿನ ಇದ್ದರೆಲ್ಲರೂ ಕೂತ್ಕೊಂಡು ಭಕ್ತರಿಂದ ಫಂಡ್ ಕಲೆಕ್ಟ್ ಮಾಡಿ ಸರಿ ಸುಮಾರು ಒಂದು ಒಂದು ಹೆಚ್ಚು ಕಮ್ಮಿ ಒಂದು ಎಂಬತ್ತರಿಂದ ಒಂದು ಕೋಟಿ ರೂಪಾಯಿ ಕೆಲಸ ಮಾಡ್ಸಿವ್ರಿ ನಾವು ಆಂಜನೇಯ ಸ್ವಾಮಿಗೆ ಸಿ ಸಿ ರೋಡ್ ಬಂತು ಲಾಸ್ಟ್ ಟೈಮು ಎಕ್ಸ್ ಎಮ್ ಎಲ್ ಅವರು ಎಲ್ಲ ಸಿ ಸಿ ರೋಡ್ ಅವರೇ ಮಾಡ್ಕೊತಾರ ಕಾರಣವರು ಈಗ ಇದು ಈ ಸ್ವಾಮಿ ಶೆಡ್ ಬಂತು ಗುಡಿ ಶೆಡ್ ಬಂತು ಆಮೇಲೆ ಗ್ರಾನೇಟ್ರ್ ಅದೆಲ್ಲ ಏನು ಆಲ್ಟರ್ನೇಷನ್ ಮಾಡಿದ್ವಿ ನಾವು ಹೊಸ್ದಾಗಿ ಎಲ್ಲ ಭಕ್ತರ ಕಡೆಯಿಂದ ಭಕ್ತಿ ಕಾಣಿಕೆ ಪಡ್ಕೊಂಡು ಮಾಡಿದ್ವಿ ನಾವು ಕಾಣಿಕೆ ಅಂದ್ರೆ ವರ್ಷಕ್ಕೆ ಇಷ್ಟ ಆಗತ್ರಿ ಎರಡು ಲಕ್ಷ ಮೂರು ಲಕ್ಷ ಆಗತ್ತಾ ಭಕ್ತರು ನಾವು ಕೆಲಸ ಮಾಡಕ್ ಕೊಡೋದೇ ಜಾಸ್ತಿ ಗುಂಡಿಗೆ ಹಾಕ್ತಾರೆ ಗುಂಡಿಗೆ ಯಾವಾಗತ್ತಂದ್ರೆ ಮದಿಗಿದೆ ಮಾಡ್ತಾರೆ ಇಲ್ಲ ಇಂಡಿವಿಜುವಲ್ ಆಗಿ ಮಾಡ್ಕೊತಾರಲ್ಲ ಅವರು ಕೊಡ್ತಾರೆ ಹತ್ತು ಸಾವಿರ ಹಾ ಇಲ್ಲೇ ಬಂದು ಮಾಡ್ಕೊತಾರೆ ಅವರಿಗೆ ಹಾಲು ಆಮೇಲೆ ಅವು ಅಡಿಗೆ ಸಾಮಾನು ಪ್ರಸಾದ ವ್ಯವಸ್ಥೆ ಯಾವಾಗ ಇರುತ್ತೆ ಪ್ರಸಾದ ವ್ಯವಸ್ಥೆ ಅಮಾವಾಸ್ಯ ಹುಣ್ಣಿಮೆ ನಾವು ದಿನದೊಳಗೆ ಸ್ವಲ್ಪ ಕಮ್ಮಿ ಯಾರಾದರೂ ಮಾಡಿಸಿದ್ರೆ ಅಷ್ಟೇ ಮಾಡೋದು ಇದು ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ಕಂಪ್ತೀರಿ ಪ್ರಸಾದ್ಮೇಲೆ ಜಾತ್ರೆ ದಿನ ಕಂಪಲ್ಸರಿ ದಸರಾ ದಿನ ಅಂತ ಕಂಪಲ್ಸರಿ ಹತ್ತು ದಿನನೂ ಇರುತ್ತೆ ಜನ ಯಾರೇ ಮಾಡಿಸ್ಬ್ರಿ ಎಲ್ಲ ಅವ್ರಿಗೆ ಕರ್ನಾಟಕ ಒಂದು ಇಲ್ಲ ಎಲ್ಲ ಅವರೇ ಮಾಡ್ತಾರೆ ಇಲ್ಲಿ ಶ್ರೀಕನಕ ಲಕ್ಷ್ಮೀ ಅಷ್ಟಮಿ ದೇವಸ್ಥಾನ ಅಲ್ಲಿ ಆ ಗೆ ಇತ್ತಂ ಇಲ್ಲಿಂದನ ಅಲ್ಲಿ ಕಣಗಿರಿಯಾಗ ಹೋಗ್ರೆ ಏನಿಲ್ಲ ಮೇನಿಲ್ರಿ ಎಲ್ಲ ಇಲ್ಲ ವಿಗ್ರಹಗಳಿಲ್ಲ ಎಲ್ಲ ಬಿಟ್ಟವ ಎಲ್ಲ ಕೆಟ್ಟ ಬಿಟ್ಟವ ಎಲ್ಲ ಪೂಜೆಗೆ ಏನಿಲ್ಲ ಏನ್ರಿ ರಥೋತ್ಸವ ನಡಬೇಕಾದ್ರೂ ಈಗ ಒಂದೊಂದು ಕಾಯಿ ಒಂದ್ ಸುಂದ್ರ ಕಾಯಿ ಒಡೋದು ಅಂಗಡ ಮಾಡಿ ಎಲ್ಲಿಂದ ಎಲ್ಲವ್ರಿ ರಥೋತ್ಸವ ಅಲ್ಲಿಂದ ಅಲ್ಲಿ ಅಮ್ಮನ್ ಗುಡಿಯಿಂದ ಅಲ್ಲಿ ಅಂಗಡಿ ಅಂಗಡಿ ಅಲ್ಲಿಂದ ರಥದ ಅಲ್ಲಿ ಏನಾದ್ರು ಬನ್ನಿ ಬನ್ನಿ ಬನ್ನಿಗಡೆ ಏನ ಬಸವಣದ್ರಿ ママは一緒にいる。